ಅಂದ್ರೆ ಹಾಗೆ ಕಣ್ರಿ, ಯಾಕೆಂತಂದ್ರೆ ಅದು ದೇಶೀಯ ಕ್ರೀಡೆ ಅಂತ ನಾವು ಹೇಳ್ತಾ ಇರ್ತೇವೆ, ಹೇಳ್ತಾ ಹೋಗ್ತೀವಿ. ಅದರಲ್ಲೂ ಸಹ ಯಾರೇ ಆಗಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಸಹ ಕಬಡ್ಡಿ ಅಂತಂದ್ರೆ ಉತ್ಸುಕರಾಗಿ ಆಡ್ತಾರೆ. ಈ ಒಂದು ಜಿ ಎಸ್ ತಂಡದ ಒಬ್ಬ ನಾವು ಒಬ್ಬ ಆಟಗಾರನಿಗೆ ತುಂಬಾ ಪೆಟ್ಟಾಗಿ ಆಗಿರೋದನ್ನು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ಒಂದು ಪೆಟ್ಟಾದಂತಹ ಒಂದು ಜಿ ಎಸ್ ಎಸ್ ತಂಡದ ಒಂದು ಯುವ ಆಟಗಾರನ್ನ ಯಾವ ರೀತಿ ಅವರು ಕರ್ಕೊಂತಾರಾ ಇಲ್ವಾ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಓ ಇಲ್ಲ, ಆದರೆ ಸಬ್ಸ್ಟಿಟ್ಯೂಟ್ ಆಗಿ ಸಬ್ಸ್ಟಿಟ್ಯೂಟ್ ಆಗಿ ಬೇರೆ ಬೇರೆಯವ್ರನ್ನ ಕರ್ಕೊಂಡು ಆಟವನ್ನ ಮುಂದುವರಿಸಿದ್ದಾರೆ. ಅವರಿಗೆ ಆಲ್ the best ಹೇಳ್ತಾ ಹೇಳ್ತಾ ಹೋಗೋಣ. ಈಗ ಒಂದು ಡಿ ಎಸ್ ಎಸ್ ಹಾಗೂ ಒಂದು ಜಿ ಎಚ್ ಎಸ್ ಒಂದು ತಂಡದಿಂದ ಒಂದು ಹಣಾಹಣಿ ನಡೀತಾ ಇದೆ. ಓ ಒಂದು ಡಿ ಜಿ ಎಚ್ ಎಸ್ ಅವರಿಂದ ಒಂದು ಡಿ ಎಸ್ ತಂಡದ ಒಂದು ಒಬ್ಬ ಒಂದು ಔಟ್ ಅನ್ನು ಮಾಡ್ಕೊಂಡು ಬಂದಿದ್ದಾರೆ.
ಗಜಪಡೆ ತಂಡದ ವಿರುದ್ಧವಾಗಿ ಜೈ ಬಜರಂಗಿ.
ಓ ಒಂದು ಉತ್ತಮವಾದಂತಹ ಒಂದು ಆಕರ್ಷಕವಾದಂತಹ ಈ ಒಂದು ಕಬಡ್ಡಿ ಆಟದ ರಸದೌತಣವನ್ನ ನೀಡಲು ಎಲ್ಲಾ ಕ್ರೀಡಾಪಟುಗಳು ಸಹ ಅಷ್ಟೇ ರೀತಿ ಸಹಕಾರ ಮಾಡ್ತಾರೆ. ಆದರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಕದಂಬ ಸ್ಪೋರ್ಟ್ಸ್ ಕ್ಲಬ್ನವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಾರ್ವಜನಿಕರು ಹಾಗೂ ಕ್ರೀಡಾಪಟುಗಳು ತಿಳಿಸಿದ್ದಾರೆ.
ತಂಡದೊಂದಿಗೆ ಆರು
ಈಗ ಒಂದು ಚಿತ್ರ ನೋಡ್ತಾ ಇದ್ರೆ ಒಂದು ರೀತಿಯ ಒಂದು ಸ್ಟೇಡಿಯಂನಲ್ಲಿರುವಂತಹ ಒಂದು ಒಂದು ನೃತ್ಯವನ್ನ ನೋಡ್ತಾ ಇದ್ದೇವೆ. ಈಗ ನೋಡಿ ಅಲ್ಲೆಲ್ಲ ಕೂತಿರೋದು ಹೇಗೆ ಒಂದು ಆಟವನ್ನ ವೀಕ್ಷಣೆ ಮಾಡ್ತಿರುವಂತಹ ಒಂದು ಕ್ರೀಡಾಪಟುಗಳು, ಕ್ರೀಡಾಸಕ್ತಿಗಳು ಯಾವ ರೀತಿಯಾಗಿ ಇದು ಮಾಡಿದ್ದಾರೆ ಅನ್ನೋ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಉತ್ತಮವಾಗಿ ಜಿ ಎಚ್ ಎಸ್ ತಂಡದಿಂದ ಒಂದು ಪ್ರಜ್ವಲರನ್ನ ಬಂಧನ ಮಾಡಿದ್ದಾರೆ. ಈಗ ಒಂದು ಜಿ ಎಚ್ ಎಸ್ ತಂಡದ ಇನ್ನೊಬ್ಬ ಆಟಗಾರನಿಗೆ ಒಂದು ಪೆಟ್ಟಾಗಿರೋದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಏನೋ ಒಂದು ರೀತಿಯಲ್ಲಿ ಎರಡನೇ ಒಂದು ಜಿ ಎಚ್ ಎಸ್ ತಂಡದ ಒಬ್ಬ ಸದಸ್ಯನಿಗೆ ಪೆಟ್ಟಾಗಿದೆ. ಅದೇ ಶುಶ್ರೂಷೆಯನ್ನ ತಮ್ಮ ಆಟಗಾರರೇ ಅದನ್ನ ಮಾಡ್ತಿದ್ದಾರೆ. ಈಗ ನೋಡೋಣ ಯಾವ ರೀತಿಯಾಗಿ ತಮ್ಮ ಆಟಗಾರನ ಓ ಓಕೆ ಓಕೆ ಈ ಒಂದು ಆಟಗಾರರು ಸಹ ತಮ್ಮ ರೆಡಿಯಾಗಿದ್ದಾರೆ. ಈಗ ಡಿ ಎಸ್ ಎಸ್ ಮತ್ತು ಜಿ ಎಚ್ ಎಸ್ ನಡುವೆ ಅಂಕಗಳ ಅಂತರ ಸಮಬಲವಾಗಿ ನಾವು ಕಾಣ್ತಿದ್ದೇವೆ. ಈಗ ಡಿ ಎಸ್ ಎಸ್ ಇಂದ ಸಿರಿ ಅವರು ಆಕರ್ಷಣೀಯವಾಗಿ ಒಂದು ಆಕರ್ಷಣೆ ತೋರಿಸಿದ್ರೆ ಹೋಲ್ಡಿಂಗ್ ಮಾಡ್ತಾರಾ ಇಲ್ಲ ಎಂಬುದನ್ನು ನೋಡ್ತಾ ಇದ್ದೀವಿ.
ಹೋರಾಟದಲ್ಲಿರುವಂತ
ಅವರು ಓ
ಪ್ರಬಲ ಮುಂದುವರಿಸಿಕೊಳ್ಳುತ್ತಾ
ಪ್ರಬಲತೆ ಓ ಉತ್ತಮ ರೀತಿಯಾಗಿ ಈಗ ಚರ್ಚೆ ನಡೀತಾ ಇದೆ, ಯಾವ ರೀತಿಯಾಗಿ ಔಟ್ ನೀಡಬೇಕು ಎಂಬುದ್ರ ಬಗ್ಗೆ ಚರ್ಚೆ ನಡೀತಿದ್ದು. ಈಗ ಒಂದು ಅಂಪೈರ್ಗಳು ಯಾವ ರೀತಿಯಾಗಿ ನೋಡ್ ಕೊಡ್ತಾರೆ ಎಂಬುದರ ಬಗ್ಗೆ ನೋಡ ನೋಡಬೇಕಾಗಿದೆ. ಈ ಒಂದು G G H S Tigers ಅವರು ಉತ್ತಮವಾದ ಒಂದು ಆಕರ್ಷಣೀಯವಾದ ಒಂದು ಒಂದು ರನ್ನಿಂಗ್ ಅನ್ನ ಮಾಡಿದ್ದಾರೆ. ಈಗ ಅಂಪೈರ್ ಇಂದ ಫಲಿತಾಂಶ ನಿರೀಕ್ಷಣೆಯಲ್ಲಿದ್ದಾರೆ. ಇದನ್ನು ಆಟವನ್ನ ತುಂಬಾ ರೀತಿಯಲ್ಲಿ ನೋಡ್ತಿದ್ದವರು ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಯಾವ ರೀತಿಯಾಗಿ ಒಂದು ಇದು ಮಾಡ್ತಾ ಇದ್ದಾರೆ. ಹಾಗೆ ಒಂದು ಎಮ್ ಎಲ್ ಆದಂತಹ ಶ್ರೀನಿವಾಸ್ ಸರ್ ಸಹ ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಚರ್ಚೆಯಲ್ಲಿ ಆ, ಚರ್ಚೆ ನಿರತ ನಿರತರವಾಗಿದ್ದಾರೆ.
ಶ್ರೀ ಬಜರಂಗಿ ಅವರದೇ
ಅಂಪೈರ್ ಹತ್ರ ಡಿ ಎಸ್ ಎಸ್ ತಂಡದ ನಾಯಕ ಚರ್ಚೆಯನ್ನ ಮಾಡ್ತಿದ್ದಾರೆ. ಇದಕ್ಕೆ ಒಂದು ಅಂಪೈರ್ ಅವರೇ ಒಂದು ಉತ್ತರವನ್ನ ಕೊಡ್ತಾ ನೀಡ್ತಾ ಇದ್ದಾರೆ. ಸಮಂಜಸವಾದ ಟೆಕ್ನಿಕಲ್ ಒಂದು ಪಾಯಿಂಟ್ ಅನ್ನ ನೀಡಿದ್ದಾರೆ ಎಂದು ಈಗ ಹೇಳ್ತಾ ಇದ್ದಾರೆ. ಈಗ ಯಾವ ರೀತಿಯಾಗಿ ಇದಾಗಿದೆ ಅಂತ ನಾವು ನೋಡುವುದಾದ್ರೆ, ಅಂಪೈರ್ ಅವರು one is out. D S S ತಂಡದಿಂದ ಒಬ್ಬ ಔಟ್ ಆಗಿದ್ದನ್ನ ನಾವು ಕಾಣ್ತಿದ್ದೇವೆ. ಜೀರೋ ಸಿಕ್ಸ್ ಔಟ್ ಅದನ್ನ ಚಿತ್ರದಲ್ಲಿ ಕಾಣ್ತಿದ್ದೇವೆ.
ಸಮಬಲದ ಹೋರಾಟದಲ್ಲಿದೆ ಜಿ ಎಚ್ ಎಸ್ ಅದರ ಪಂದ್ಯ.
ಈಗ ಸಮಬಲವನ್ನ ಕಾಯ್ದಿರಿಸ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ನೋಡೋಣ, ಯಾವ ರೀತಿಯಾಗಿ ಇದಾಗಿದೆ ಅಂತೇಳಿ. ಓ, ಜಿ ಎಚ್ ಎಸ್ ತಂಡದ ವತಿಯಿಂದ ಒಬ್ಬ ಆಟಗಾರ ಔಟ್ ಆಗಿರೋದು. ಈಗ ಮತ್ತೆ ಜಿ ಎಚ್ ಎಸ್ ತಂಡದಿಂದ ಒಬ್ಬ ರೈಡಿಂಗರ್ ಒಳ್ಳೆ ಪ್ರಬಲವಾದ ಪೈಪೋಟಿಯನ್ನ ನಾವು ಕಾಣ್ತಾ ಇದ್ದೇವೆ.
ಎಂಟು ಮಧ್ಯ ಎಂಟು ಒಂದು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎಂಟು ಏಳರ ಆಧಾರದಲ್ಲಿ ಡಿಎಸ್ಎಸ್ ಮುಂದುವರೆದಿದೆ.
ಈಗ ಸೂಪರ್ ಟ್ಯಾಕಲ್ ಆನ್ ಆಗಿರೋದನ್ನ ಚಿತ್ರದಲ್ಲಿ ಕಾಣ್ತಿದೆ. ಓ, ಒಂದು ಔಟ್ ಆಗಿರೋದು.
ಮತ್ತೆ ಎಂಟು ಎಂಟರಲ್ಲಿದೆ.
ಈಗ ಡಿ ಎಸ್ ಎಸ್ ತಂಡ ಒಂದು ಅಂತಿಮ ಒಂದು ಕೋರ್ಟ್ ಅನ್ನ ಪ್ರಶ್ನೆ ಒಂದು ಆಟ ಪ್ರ- ಸಂಪೂರ್ಣವಾಗಿ
ಪ್ರಜ್ವಲ್ ಒಳಭಾಗದಲ್ಲಿ ಅಂತಿಮವಾಗಿ ಉಳಿದಿರುವ ಏಕಾಂಗಿ ಹೋರಾಟದ ನಿಲುವುಗಳಲ್ಲಿ ಪ್ರಜ್ವಲ್ ಪ್ರಸ್ತುತ ದಾಳಿಯಲ್ಲಿರುವಂತೆ.
ಪ್ರಜ್ವಲ್ ಅವರು ಡಿಫೆನ್ಸ್ ಅನ್ನು ಮಾಡಿದ್ದಾರೆ ಎಂಬುದ್ರ ಬಗ್ಗೆ ಹೇಳ್ತಿದ್ದಾರೆ. ಯಾವ ರೀತಿಯಾಗಿ ನೋಡೋಣ.